ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ R C B winning party ಆಗೋಯ್ತು. ಅಲ್ಲಿ ಕೊಹ್ಲಿ ಮತ್ತು ಡುಪ್ಲೆಸಿಸ್ ಒಂದು ಮಾತನ್ನು ಹೇಳಿದ್ರು, ಇನ್ನು ಮುಂದೆ ಆರ್ ಸಿ ಬಿ ಹೊಸ ಅಧ್ಯಾಯ ಶುರುವಾಗುತ್ತೆ ಅಂತ ಹೇಳಿ. ಹೌದು ಸ್ನೇಹಿತರೆ, ಈ ರೀತಿಯಾಗೆಲ್ಲ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆರ್ ಸಿ ಬಿ ವುಮೆನ್ಸ್ ಕಪ್ಪನ್ನು ಗೆದ್ದಿದ್ದಾರೆ. ಈ ಬಾರಿ ಆರ್ ಸಿ ಬಿ ಕಪ್ ಗೆಲ್ಲುತ್ತಾ ಅಂತ ನೋಡೋದಾದರೆ, ಕಪ್ ಗೆಲ್ಲೋ ಎಲ್ಲ ಫೇವ್ರೆಟ್ ತಂಡ ಆರ್ ಸಿ ಬಿನೇ ಇದೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಆರ್ ಸಿ ಬಿಗೆ ಬಂದಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅಲ್ಜಾರಿ ಜೋಸೆಫ್ ಒಳ್ಳೆ ಪ್ಲೇಯರ್, ಮತ್ತು ಕೆಮರಾನ್ ಗ್ರೀನ್ ಒಳ್ಳೆ ಪ್ಲೇಯರ್ ಬಂದಿದ್ದಾರೆ, ಮತ್ತು ಯಶ್ ದಯಾಳ್ ಅವರು ಬಂದಿದ್ದಾರೆ. ಇಂತಹ ಒಳ್ಳೆ ಪ್ಲೇಯರ್ ಬಂದಿರೋದ್ರಿಂದ R C B men's cricket ಈ ಬಾರಿ ಕಪ್ ಗೆಲ್ಲೋ ಎಲ್ಲ ಸಾಧ್ಯತೆಗಳು ಇವೆ. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಕಮ್ಬ್ಯಾಕ್ ಮಾಡಿದ್ದಾರೆ. ಒಳ್ಳೆ ಏನಂತಾರೆ, ಚೆನ್ನಾಗಿ ಫಾರ್ಮಲ್ಲಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಈಗ ಒಂದು ಎರಡು ಮೂರು ವರ್ಷದಿಂದ ವಿರಾಟ್ ಕೊಹ್ಲಿ ಅಷ್ಟು ಫಾರ್ಮಲ್ಲಿ ಇರಲಿಲ್ಲ. ಈಗ ತುಂಬ ಒಳ್ಳೆ ಫಾರ್ಮಿಗೆ ಬಂದಿದ್ದಾರೆ. ಡುಪ್ಲೆಸಿಸ್ ಒಳ್ಳೆ ಫಾರ್ಮಿಗೆ ಬಂದಿದ್ದಾರೆ. ಹೀಗಾಗಿ ಈ ಬಾರಿ ಕಪ್ ಗೆಲ್ಲುವ ಫೇವ್ರೇಟ್ ತಂಡ ಆರ್ ಸಿ ಬಿ ಆಗಿದೆ ಸ್ನೇಹಿತರೆ. ಆದರೆ ಬೇರೆ ತಂಡಗಳನ್ನು ಕೂಡ ನಾವೇನು ಅಷ್ಟು ಕಡೆಗಣನೆ ಮಾಡುವಂತಿಲ್ಲ. ಉದಾಹರಣೆಗೆ ಚೆನ್ನೈ. ಚೆನ್ನೈಯಲ್ಲೂ ಕೂಡ ಒಳ್ಳೊಳ್ಳೆ ಬ್ಯಾಟ್ಸ್ಮ್ಯಾನ್ಗಳಿದ್ದಾರೆ. ಮತೀಶ್ ಪತಿರಾಣ ಅಂತ ಬೌಲರ್ಗಳು ತುಂಬ ಚೆನ್ನಾಗಿ ಬೌಲಿಂಗನ್ನು ಮಾಡ್ತಾರೆ. ಮತ್ತು ಆರ್ ಸಿ ಬಿ ಅವರು ಮಾಡಿದ ಇನ್ನೊಂದು ಮೇಜರ್ ತಪ್ಪೇನಪ್ಪ ಅಂದರೆ, ಯುಜುವೇಂದ್ರ ಚಹಲ್ನ ಬಿಡಬಾರ್ದಿತ್ತು, ಹಾಕ್ಕೋಬೇಕಿತ್ತು. ಯುಜುವೇಂದ್ರ ಚಹಲ್ ಅವರು ಇವತ್ತು ಕೂಡ ಆರ್ ಸಿ ಬಿಯ ಫೇವರ್ ಆಗಿ ಇದ್ದಾರೆ. ಭಾವನಾತ್ಮಕವಾಗಿ ಆರ್ ಸಿ ಬಿ ಜೊತೆ ಬೆರ್ತೋಗಿದ್ದಾರೆ ಸ್ನೇಹಿತರೆ. ಹೀಗಿರುವಾಗ ಆರ್ ಸಿ ಬಿ ಅದೊಂದು ತಪ್ಪು ಮಾಡ್ತು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆರ್ ಸಿ ಬಿಯ ಮೆನ್ಸ್ ಕ್ರಿಕೆಟಲ್ಲಿ, I P ಎಲ್ನ ಮೆನ್ಸ್ ಕ್ರಿಕೆಟಲ್ಲಿ ತುಂಬಾ ಪ್ರೆಷರ್ ಇದೆ ಕಪ್ ಗೆಲ್ಲಬೇಕು ಅಂತ. ಯಾಕಪ್ಪ ಅಂದರೆ ವುಮೆನ್ಸ್ ಕಪ್ ಗೆದ್ದಾಯಿತು, ಮೆನ್ಸ್ ಇನ್ನೂ ಕಪ್ ಗೆದ್ದಿಲ್ಲ. ಅದೊಂದು ಒಂಥರ ಅವಮಾನ, ಶೇಪ್ ಔಟ್ ಅಂತಲೇ ಹೇಳ್ಬೋದು. ನೀವು ಹೇಳ್ಬೋದು ಅದು ಮೆನ್ಸ್ ಕ್ರಿಕೆಟು ಗುರು, ಇದು ವುಮೆನ್ಸು, ಅದು ಹಂಗಾಗಲ್ಲ ಹಿಂಗಾಗಲ್ಲ ಅಂತ. ಆದರೂ ಕೂಡ ಮಾತಾಡ್ಕೊಳ್ಳೋರು ಎಂಥ ಮಾತಾಡ್ಕೋತಾರಲ್ವ, ಬರೀ ಅದ್ರ ಬಗ್ಗೆನೇ ಮಾತಾಡ್ತಾರೆ. ಸೊ ಅದರಿಂದ ಮೆನ್ಸ್ ಈ ಬಾರಿ ಕಪ್ ಗೆಲ್ತಾರೆ ಅಂತ ನನ್ನ ಅನಿಸಿಕೆ ಹೇಳ್ತಾ ಇದೆ, ನನ್ನ ಅಭಿಪ್ರಾಯ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಮತ್ತು ಇಪ್ಪತ್ತೆರಡನೇ ತಾರೀಕಿನಿಂದ ಮ್ಯಾಚು ಶುರುವಾಗ್ತಾ ಇದೆ. ಉದ್ಘಾಟನಾ ಪಂದ್ಯ ಚೆನ್ನೈಯಲ್ಲಿ ಶುರುವಾಗ್ತಾ ಇದೆ. ಅದು ಸ್ಲೋ ಪಿಚ್ಚು, ಅಂದರೆ ಸ್ಪಿನ್ನರ್ಗೆ ಹೇಳಿ ಮಾಡಿಸಿದಂಥ ಪಿಚ್ಚು. ಅದರಿಂದ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತಾರೆ ಆರ್ ಸಿ ಬಿ ಅನ್ನೋದನ್ನು ಕಾದು ನೋಡಬೇಕು. ಮೊದಲು ಬ್ಯಾಟಿಂಗೇ ಮಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಬ್ಯಾಟಿಂಗ್ ಮಾಡಿಬಿಟ್ಟು ಒಂದು ಒಳ್ಳೆ ಹೊಡೆತವನ್ನು ಹೊಡಿಬೇಕು ಅನ್ನೋದು ನನ್ನ ಒಂದು ಆಸೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ಒಂದು ಮ್ಯಾಚ್ ಬಗ್ಗೆ ಮತ್ತು ಡಬ್ಲ್ಯೂ ಪಿ ಎಲ್ ಬಗ್ಗೆ, I P L ಬಗ್ಗೆ? ತಪ್ಪದೇ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.